Param sir, ಫಸ್ಟಿಗೆ ನಾನು ಕಂಗ್ರ್ಯಾಚುಲೇಟ್ ಮಾಡಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ನ್ಯೂಸ್ ಚಾನೆಲ್ ಅಲ್ಲಿ ಕೆಲಸ ಮಾಡುವಾಗ ನಿಮ್ಮನ್ನ ಬಿಗ್ ಬಾಸ್ ಇಂಟರ್ವ್ಯೂ ಕೇಳ್ತಾ ಇದ್ದೆ. ಸುಮಾರು ಸಲ ಮೆಸೇಜ್ ಹಾಕಿದಾಗ ಒಂದ್ಸಲ ಓಕೆ ಮಾಡಿ ಒಂದು 3 ಸಲ ಇಂಟರ್ವ್ಯೂ ಮಾಡಿದ್ದೀನಿ. ಅಲ್ಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೂ ಇಲ್ಲಿ ಒಬ್ಬ kotee ಸಿನಿಮಾದ ನಿರ್ದೇಶಕನಾಗಿ ಈ ಸ್ಥಾನದಲ್ಲಿ ನಿಮ್ಮನ್ನ ನೋಡೋದಕ್ಕೂ ಆ ಬೆಳವಣಿಗೆಯನ್ನ ನಾನು ಬಹಳ ಹತ್ರದಿಂದ ನೋಡಿದ್ದೀನಿ. ಸೊ ಬಹಳ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ.
Thank you. ನೀವು ನಗುಮುಖ ಅಂತೆಲ್ಲ ಹೇಳಿದ್ರಿ. ನನಗೆ ನೀವು ನಿಜವಾಗಿ ಇವ್ರು ಏನು ಕರೆದಿದ್ರು ಅಂತ ಹೇಳ್ತೀನಿ. ಆಕ್ಚುಲಿ ಇವರು ನನ್ನನ್ನು ಆಂಗ್ರಿ ಬರ್ಡ್ ಅಂತ ಕರೀತಾ ಇದ್ದಿದ್ದು. ಇದು ನಮಗೆ ನನಗೆ ನೆನಪಿಲ್ಲ ಅಂತ ಅನ್ಕೋಬೇಡಿ. ಈಗ ಸ್ಟೇಜು ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಕ್ಯಾಮ್ರಾಗಳಿವೆ ಅಂತ ನೀವು ನಗುಮುಖ ಅಂತೆಲ್ಲ ಹೇಳಿದ್ರೆ ತಪ್ಪಾಗಲ್ವಾ ಜಾಹ್ನವಿ?
ಏನೋ ಸರ್, ಜನ ಗೊತ್ತಿರಲ್ವಲ್ಲ, ಅದಕ್ಕೆ ಸ್ವಲ್ಪ ಏನೋ ಇಂಟ್ರೊಡಕ್ಷನ್ ಅಲ್ಲಿ ಕೊಟ್ಟೆ. ಸರ್ ಯಾವಾಗ್ಲೂ ಮೆಸೇಜ್ ಮಾಡ್ಬಿಟ್ಟು ಇಂಟರ್ವ್ಯೂ ಕೇಳಿದಾಗ ಅವ್ರು ರಿಪ್ಲೈ ಮಾಡ್ತಾ ಇರ್ಲಿಲ್ಲ. ಒಂದ್ಸಲ ರಿಪ್ಲೈ ಮಾಡ್ಬಿಟ್ಟು ಇವತ್ತು ಇಂಟರ್ವ್ಯೂ ಅಂತ ಇದ್ರು, ಆಮೇಲೆ ಇವತ್ತು ನನಗೆ ಮೂಡಿಲ್ಲ ಇನ್ನೊಂದ್ಸಲ ಅಂತ ಹೇಳೋರು. ಅದಕ್ಕೆ ಆಂಗ್ರಿ ಬರ್ಡ್ ಅಂತ ಹೇಳಿ ಸರ್ನ ಕರೀತಾ ಇದ್ದೆ. ಬಹುಶಃ ನಿರ್ದೇಶಕರಾದ್ಮೇಲೆ ಎಲ್ಲ ಮರ್ತಿರ್ತಾರೆ ಅನ್ಕೊಂಡಿದ್ದೆ, ಯಾವುದನ್ನು ಮರ್ತಿಲ್ಲ. Thank you very much sir. ಮತ್ತೊಂದ್ಸಲ ನಿಮ್ಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಕಿರುತೆರೆಯಲ್ಲಿ ದಶಕಗಳ ಅನುಭವ ಇದೆ. ಆ ಎಲ್ಲ ಅನುಭವನ ಧಾರೆ ಎರೆದು ಮಾಡಿರುವಂತಹ ಸಿನಿಮಾ ನಿಮ್ಮ ಬಹಳ ವರ್ಷಗಳ ಕನಸು kotee ಮೂಲಕ ನನ್ಸಾಗ್ತಾ ಇದೆ. kotee ಮೂಲಕ ಏನ್ ಹೇಳಕ್ ಹೊರಟಿದ್ದೀರಾ ಸರ್ ಪ್ರೇಕ್ಷಕರಿಗೆ?
ಒಂದು ಕಂಟೆಂಟ್ ಡ್ರಿವನ್ ಕಮರ್ಷಿಯಲ್ ಸಿನಿಮಾ ಇದು. ಒಂದು ಕಂಟೆಂಟ್ ಡ್ರಿವನ್ ಕಂಟೆಂಟ್ ಮತ್ತು ಕಮರ್ಷಿಯಲ್ನ ಒಂದು ಎಕ್ಸೈಟಿಂಗ್ ಮಿಕ್ಸ್ kotee ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಹಣದ ಬಗ್ಗೆ ಇರುವ ಸಿನಿಮಾನೂ ಹೌದು, kotee ಅನ್ನುವ ಒಬ್ಬ ನಿಯತ್ತಿನ ಸಜ್ಜನ ವ್ಯಕ್ತಿಯ ಒಂದು ಕ್ಯಾರೆಕ್ಟರ್ ಬಗ್ಗೆ ಇರುವ ಸಿನಿಮಾನೂ ಹೌದು, kotee ಅನ್ನೋದು ಒಂದು ಟಾರ್ಗೆಟ್ ಆದಾಗ ಏನಾಗುತ್ತೆ ಅನ್ನೋದರ ಸಿನಿಮಾನೂ ಹೌದು. ಹಾಗೆ ರೂಪುಗೊಂಡಿರುವ ಸಿನಿಮಾ ಇದು.
ಓಕೆ, ಇನ್ನು ನಾವು ಇಲ್ಲಿ ಪೋಸ್ಟರ್ ನೋಡ್ತಾ ಇದೀವಿ ಸರ್. ಒಂದ್ ಕಡೆ ಗಂಟ್ಲು ತುಂಬಾ ಎಲ್ಲ ದುಡ್ಡಿದೆ, ತಲೆಯಲ್ಲಿ ಅರ್ಧ ಭಾಗ ದುಡ್ಡಿದೆ, ಇನ್ನೊಂದ್ ಕಡೆ 35 ಲಕ್ಷ ಬಾಕಿ ಇದೆ ಅಂತ ಈ ಪೋಸ್ಟರ್ಗಳಲ್ಲಿ ಒಂದ್ ರೀತಿ ತಲೆ ಹುಳ ಬಿಡುತ್ತೆ. ಏನಪ್ಪಾ ಇದು, ದುಡ್ಡಿನ ಸುತ್ತಾನೆ ನಡೆಯುವಂತಹ ಕಥೆನ ಅಥವಾ ಕೋಟಿನ ತಲುಪೋಕ್ ಹೋಗಿ ಅಲ್ಲಿ ಜಂಜಾಟ ಶುರು ಆಗತ್ತಾ, ಅದ್ರ ಸುತ್ತ ಕತೆ ಹೆಣೆಯಲಾಗಿದ್ಯಾ, ಈ ತರದ ಕ್ವೆಶನ್ಸ್ ಬರುತ್ತೆ. ನಾನ್ ನಿಮ್ಗೆ ಒಂದ್ ಪ್ರಶ್ನೆ ಕೇಳ್ತೀನಿ. ದುಡ್ಡು ನಿಮ್ಗೆ ಯಾವತ್ತಾದ್ರೂ ಒಂದು ಆಪತ್ತನ್ನೋ ಅಥವಾ ಸಿಕ್ಕಾಕೊಳ್ಳೋ ರೀತಿ ನಿಮ್ಗೆ ಫೇಸ್ ಮಾಡಿರೋದು ಏನಾದ್ರೂ ಇದೆಯಾ ದುಡ್ಡಿನ ಮೂಲಕ?
ಓಕೆ, ಇದೆ. ಅಂದ್ರೆ ಅದು ಎಲ್ಲರಿಗೂ ಇರುತ್ತೆ ಲೈಫಲ್ಲಿ. ನೀವು ಹಣದ ತೊಂದರೆಯನ್ನ ಎದುರಿಸದೆ ನಿಮ್ಮ ಜೀವನ ಮುಗಿಯಲ್ಲ. ಯಾಕೆಂದ್ರೆ ಆ ಥರದ ಸನ್ನಿವೇಶ ಇರುತ್ತೆ. ನನಗೇನು ನೆನಪಿದೆ, ನಾನು 10ನೇ ಕ್ಲಾಸ್ವರೆಗೆ ಓದಿ ನನ್ನ ಎಜುಕೇಶನ್ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಮತ್ತು ಒಂದು ಮಂತ್ಲಿ ಮ್ಯಾಗ್ಝಿನ್ ಮಾಡೋಣ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಆಸ್ ಅ ರೈಟರ್ ಒಂದು ಮಂತ್ಲಿ ಮ್ಯಾಗ್ಝಿನನ್ನು ಲಾಂಚ್ ಮಾಡಿಬಿಟ್ಟಿದ್ದೆ. ಆವಾಗ ಅದು ತಿಂಗಳಿಗೆ ಒಂದು 3,000 ರೂಪಾಯಿ ದುಡ್ಡು ಬೇಕಾಗೋದು. ಆ 3,000 ರೂಪಾಯಿ ನಾನು ಒಂದು ಸಬ್ಸ್ಕ್ರಿಪ್ಷನ್ನಲ್ಲಿ ಅದನ್ನು ತಗೋಬೇಕು. ಒಂದನೇ ದಿನ ಒಂದನೇ ಮಂತ್ ಪ್ರಿಂಟ್ ಮಾಡಿದೆ, 3,000 ದುಡ್ಡು ಬರಲಿಲ್ಲ. ಎರಡನೇ ಮಂತ್ ಪ್ರಿಂಟ್ ಮಾಡಿದೆ, ಏನೋ ಒಂದು ಸ್ವಲ್ಪ ಬಂತು. ಆದರೆ ನನ್ನ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಹೋಯಿತು. 6,000, 8,000 ಈ ಥರ ನಷ್ಟವನ್ನು ಹೆಂಗೆ ನಿಭಾಯಿಸ್ತೀನಿ ಅನ್ನೋದು ನನಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಒಂದಿನ ಅಂದರೆ ನಮ್ಮೂರಲ್ಲಿ ಆ ಹಂತದಲ್ಲಿ ಒಂದು ಜಾತ್ರೆ ನಡೀತಾ ಇತ್ತು. ಇದು 3 ತಿಂಗಳು ಪ್ರಿಂಟ್ ಆಗಿತ್ತು. 4ನೇ ತಿಂಗಳು ಪ್ರಿಂಟ್ ಮಾಡೋಕೆ ನನ್ನ ಹತ್ರ ದುಡ್ಡಿಲ್ಲ. 100-100 ರೂಪಾಯಿ ಭಾಳ ಇಂಪಾರ್ಟೆಂಟು ಅನ್ನೋ ಒಂದು ಸಂದರ್ಭ. ಜಾತ್ರೆ ನಡೀತಾ ಇತ್ತು ನಮ್ಮೂರಲ್ಲಿ. ನನಗೆ ಅವಾಗ 17 ವರ್ಷ. ನಾನು ನಮ್ಮ ಮನೆಯಿಂದ ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಹಳ್ಳಿ ಇದು, ಕಾಡು ಮತ್ತು ಅದ್ರ ಮಧ್ಯೆ ಇರುವ ರಸ್ತೆ. ಆ ರಸ್ತೆಯಲ್ಲಿ ನನಗೆ ನಡ್ಕೊಂಡು ಹೋಗ್ತಾ ಇರುವಾಗ ಯಾರೋ ಜಾತ್ರೆಗೆ ಹೋಗುವವರು ಆ ಗಡಿಬಿಡಿಯಲ್ಲಿ ಒಂದು 500 ರೂಪಾಯಿನ ನೋಟು ಕೈಗೆ ಸಿಕ್ಬಿಡ್ತು ದಾರಿಯಲ್ಲಿ. ಆವತ್ತು ನಾನು ಅನುಭವಿಸಿರುವ ಸಂತೋಷ, ಇವತ್ತು ನಾನು ಪಟ್ಟಿರುವ ಸಂಬಳ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೂ ಕೊಟ್ಟಿಲ್ಲ. ಆ 500 ರೂಪಾಯಿ ಅಷ್ಟು ಅವಶ್ಯಕತೆ ಇತ್ತು. ಯಾಕಂದ್ರೆ ನನಗೆ ಪ್ರಿಂಟ್ ಮಾಡೋಕೆ ದುಡ್ಡಿಲ್ಲ, ಒಂಥರ ಇನ್ಸಲ್ಟ್ ಆಗ್ಬಿಟ್ಟಿದೆ. ಊರಲ್ಲಿ ಪೇಪರ್ ಲಾಂಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಒಂದು ಕ್ಯಾಪಿಟಲ್ ಇಲ್ಲ ನನ್ನ ಹತ್ರ. ಆ್ಯಂಡ್ 100-100 ರೂಪಾಯಿ ಒದ್ದಾಡ್ತಾ ಇರುವಾಗ 500 ರೂಪಾಯಿ ಅನಾಯಾಸವಾಗಿ ರಸ್ತೆಯಲ್ಲಿ ಸಿಕ್ಬಿಟ್ಟಿದ್ದು, ಅದೊಂದು ನೆನಪಿದೆ ನನಗೆ. ಆ್ಯಂಡ್ ಆ 500 ರೂಪಾಯಿ ಕೊಟ್ಟ ಕಂಫರ್ಟ್ ನಾನು ಯಾವತ್ತಿಗೂ ಮರೆಯಲ್ಲ.
ಸೂಪರ್ ಸರ್, 500 ರೂಪಾಯಿಯಿಂದ ಶುರುವಾಗಿ ಈಗ ಕೋಟಿ ತನಕ ರೀಚ್ ಆಗಿದೆ. ಅದಕ್ಕೆ ಆ ಒಂದು ಜರ್ನಿ ನೋಡಿದ್ರೆ ನಿಜವಾಗ್ಲೂ inspiring journey. So teaser release ಆಗುತ್ತೆ, ಸಾಕಷ್ಟು ನಿರೀಕ್ಷೆನ ಹುಟ್ಟಾಕತ್ತೆ. ಈಗ ಎಲ್ಲೋ ಒಂದ್ ಕಡೆ ಥಿಯೇಟರ್ಗಳ ಕಡೆಗೆ ಜನ ಬರ್ದೇ ಇರುವಂತಹ ಟೈಮ್ನಲ್ಲಿ kotee ಒಂದು ಟಾಕ್ ಅನ್ನ ಕ್ರಿಯೇಟ್ ಮಾಡಿದೆ. Because ಅದು ಹೇಳಿದಾಗೆ ಅದು ನೀವೊಂದು ಕಂಟೆಂಟ್ ಓರಿಯೆಂಟೆಡ್ ಕಥೆನ ಇಲ್ಲಿ ಹೇಳೋದಕ್ಕೆ ಹೊರಟಿದ್ರೆ, ಸಿನಿಮಾದಲ್ಲಿ ಕಂಟೆಂಟ್ ಇದೆ, ಮಿಡಿಲ್ ಕ್ಲಾಸ್ ಜನರಿಗೆ ಇದು ತಲುಪುತ್ತೆ. ಜೊತೆಗೆ ಆ ಒಂದು ಕಥೆನ ನೀವು ಹೇಳೋ ರೀತಿನ ಹಿಂದಿನಿಂದ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ. ಸೊ ಕಂಟೆಂಟ್ ಇರುವಂತಹ ಸಿನಿಮಾಗಳು ಜನರಿಗೆ ಬೇಕು. ಹಾಗಿದ್ದಾಗ ಮಾತ್ರ ಮನೇಲಿ ಕೂತಿರುವಂತಹ ಜನರನ್ನ ನಾವು ಥಿಯೇಟರ್ಗೆ ಮತ್ತೆ ಕರ್ಕೊಂಡು ಬರೋದಕ್ಕೆ ಸಾಧ್ಯನೋ ಅನ್ನೋದನ್ನ ಅರ್ಥಂತಹ ನೀವು ಈ ಮೂಲಕ kotee ಮೂಲಕ ಜನರನ್ನ ಮತ್ತೆ ಥಿಯೇಟರ್ಗೆ ಬಂದೇ ಬರ್ತಾರೆ, ಅದು ಒಂದು 100% ಶೋರ್ ಅನ್ನೋ ರೀತಿ ನನಗನ್ನಿಸ್ತಾ ಇದೆ ಸರ್. ಸೊ ಟೀಸರ್ ನೋಡಿದ್ಮೇಲೆ ಅದು ಪ್ರತಿಯೊಬ್ಬರಿಗೂ ಕೂಡ ಹತ್ರ ಆಗುತ್ತೆ, ಮಿಡಲ್ ಕ್ಲಾಸ್ ಜನರನ್ನ ತಲುಪುತ್ತೆ ಅನ್ನೋದು ಗೊತ್ತಾಗಿತ್ತು. ಟ್ರೈಲರ್ ಮುಖಾಂತರ ಇನ್ನೊಂದಷ್ಟು ಎಳೆಗಳನ್ನ ನೀವೇನಾದ್ರೂ ಬಿಟ್ಕೊಡ್ತೀರಾ ಅಂತ ನಾನಂತೂ ಬಹಳ ಕಾತರದಿಂದ ಕಾಯ್ತಾ ಇದ್ದೀನಿ. ಅದೇ ನಿರೀಕ್ಷೆ, ಅದೇ ಕಾತರ ನಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ, ಜೊತೆಗೆ ನಮ್ಮ ಕನ್ನಡಿಗರಲ್ಲಿದೆ. ಸೊ ಟ್ರೈಲರ್ನ ನೋಡ್ಬೇಡ ಸರ್ ಹಾಗಾದ್ರೆ.
ನೋಡೋಣ, ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಮಾಡೋದು ಒಂದು ಲೆವೆಲ್ನ ಚಾಲೆಂಜ್ ಆದರೆ ಸಿನಿಮಾವನ್ನ ರಿಲೀಸ್ ಮಾಡೋದು ಇನ್ನೂ ದೊಡ್ಡ ಚಾಲೆಂಜು. ಅದನ್ನ ಫಸ್ಟ್ ಟೈಮ್ ಅನುಭವಿಸ್ತಾ ಇದ್ದೀನಿ. ಆ ಚಾಲೆಂಜ್ನ ಒಂದು ಪ್ರೋಸೆಸ್ಸಲ್ಲಿ ಒಂದಿನ ಕಾರ್ತಿಕ್ ಅವ್ರದ್ದು ಕಾಲ್ ಬಂತು. ನಾನು ಒಂದ್ಸಾರಿ ಭೇಟಿಗೆ ಅಂತ ಅವರ ಆಫೀಸಿಗೆ ಹೋದೆ. ಇನ್ನೂ ಸಿನಿಮಾ ಯಾರು ವಿತರಣೆ ಮಾಡೋದು ಅನ್ನೋದು ನನ್ನ ತಲೆಯಲ್ಲಿ ಕನ್ಫ್ಯೂಷನ್ ಇತ್ತು. ಹೋದಾಗ ಹೀಗೆ ಮಾತುಕತೆ ಆಗ್ತಾ ನಾವು ಒಂದು ಮಟ್ಟಕ್ಕೆ ನನ್ನ ಸಿನಿಮಾವನ್ನು ಅವರಿಗೆ ತೋರಿಸೇ ಬಿಟ್ಟೆ. ಆ್ಯಂಡ್ ಅವರ ಎಕ್ಸೈಟ್ಮೆಂಟ್, ಯಾಕೆಂದರೆ ನನಗೆ ಸಿನಿಮಾ ನೋಡುವ ಒಂದು ಪ್ರೋಸೆಸ್ಸಲ್ಲಿ ಅವರು ಕೊಟ್ಟ ರಿಯಾಕ್ಷನ್, ಹಾಡಿಗೆ ಅವರು ರೆಸ್ಪಾಂಡ್ ಮಾಡಿರುವ ರೀತಿ, ಯೋಗಿ ಮತ್ತು ಕಾರ್ತಿಕ್ ಅವರು ಮತ್ತು ಅವ್ರ ಟೀಮ್ನ ಒಂದಿಬ್ಬರು ಮೆಂಬರ್ಗಳು ಇದ್ದರು. ಸೊ ಇವರೆಲ್ಲ ಸೇರಿ ಈ ಸಿನಿಮಾವನ್ನ ಏ ಇಲ್ಲ ತುಂಬ ಚೆನ್ನಾಗಿದೆ ಈ ಕಂಟೆಂಟು, ಗ್ಯಾರಂಟಿ ಗೆಲ್ಲತ್ತೆ ಅನ್ನೋ ಒಂದು ವಿಶ್ವಾಸ ನನಗೆ ಕೊಟ್ಟರು. Thank you Karthik, thank you Yogi. ನಿಮ್ಮ ಆ ದಿನ ನೀವು ಆಡಿರುವ ನಾಲ್ಕು ಮಾತುಗಳು ನನಗೆ ದೊಡ್ಡ ಎನರ್ಜಿಯನ್ನು ಕೊಡ್ತು ಮತ್ತು ಸಿನಿಮಾವನ್ನ ಇನ್ನಷ್ಟು ಉತ್ಸಾಹದಿಂದ, ಧೈರ್ಯದಿಂದ ಹೋಗಿ ಅದನ್ನ ಫೈನಲೈಸ್ ಮಾಡೋಕ್ಕೆ ಒಂದು ಶಕ್ತಿ ಬಂತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ಡಿಸ್ಟ್ರಿಬ್ಯೂಟರ್ ಆಗು ಬಂದಿದ್ದಾರೆ, ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ ಅಂತ ಅನ್ಕೋತೀನಿ. ಹಣ ಹಾಕಿದ್ದು ಜಿಯೋ ಸ್ಟುಡಿಯೋಸು, ಜ್ಯೋತಿ ದೇಶಪಾಂಡೆ ನನ್ನ ಬಾಸ್ ಮತ್ತು ಈ ಸಿನಿಮಾದ ನಿರ್ಮಾಪಕರು. ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ಅವರು ಈ ವರ್ಷ ಕೊಟ್ಟಿದ್ದಾರೆ. ಇದು ಈ ಸಿನಿಮಾದ ಮೂಲಕ ಕನ್ನಡದಲ್ಲಿ ಅವರ ಇನ್ನಿಂಗ್ಸ್ ತುಂಬ ದೊಡ್ಡದಾಗಿರಲಿ ಇರತ್ತೆ ಅನ್ನೋ ಒಂದು ಹೋಪನ್ನು, ಆಸೆಯನ್ನು ನಾನು ಇಟ್ಕೊಂಡಿದ್ದೀನಿ ಮತ್ತು ಅದು ಆಗತ್ತೆ ಅಂತ ಆಸೆ ಪಡ್ತಾ ಇದ್ದೀನಿ. ಸೊ thank you ಜ್ಯೋತಿ. ನೀವು ಈ ಸಪೋರ್ಟ್ ಕೊಡದೇ ಇದ್ದರೆ ಕೋಟಿ ಥರದ ಸಿನಿಮಾವನ್ನು ಮೊದಲನೇ ಸಲ ನಿರ್ದೇಶನ ಮಾಡ್ತಾ ಇರುವ ನಾನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. So Jio Studios, thank you. ಅದೇ ಥರ ಅಲ್ಲಿ ಇನ್ನೊಂದು ಲೋಗೋ ಕಾಣಿಸ್ತಾ ಇದೆ, ವೈಷ್ಣವ್ ಸ್ಟುಡಿಯೋಸ್. ಪ್ರಕಾಶ್ ಮತ್ತು ತಶ್ವಿನಿ ಬಂದಿಲ್ಲ ಇಲ್ಲಿ. ನಾನು ಈ ಸಿನಿಮಾ ಮಾಡೋಣ ಅಂತ ತೀರ್ಮಾನ ಮಾಡಿದಾಗ ಗ್ರೌಂಡ್ ವರ್ಕ್ ಏನು ಗ್ರೌಂಡಲ್ಲಿ ನನಗೆ ಕೆಲಸ ಆಗಬೇಕಾಗಿತ್ತು, ಆ ಕೆಲಸವನ್ನ ಒಂದು ಎಕ್ಸಿಕ್ಯೂಷನ್ ಅನ್ನ ಫ್ಲಾಲೆಸ್ ಆಗಿ ಮಾಡಿಕೊಟ್ಟಿದ್ದು ಪ್ರಕಾಶ್ ಮತ್ತು ತಶ್ವಿನಿ. ಪ್ರಕಾಶ್ ಡೆಫಿನೆಟ್ಲಿ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿದ್ದಾರೆ, ಹಾಗಾಗಿ ಅವರು ಇವತ್ತು ಬಂದಿಲ್ಲ. ಪ್ರಕಾಶ್, ನಿಮ್ಮ ಸಿನಿಮಾಗೂ ಆಲ್ the best. ಜೊತೆಗೆ ನೀವು ನನಗೆ ಕೊಟ್ಟಿರುವ ಸಪೋರ್ಟಿಗೆ thank you. So ಇದು ಜಿಯೋ ಸ್ಟುಡಿಯೋಸ್ ಮತ್ತು ವೈಷ್ಣವ್ ಸ್ಟುಡಿಯೋಸ್ ಆಯಿತು. ಅದೇ ಥರ ನಮಗೆ ಮ್ಯೂಸಿಕ್ ಸರೆಗಾಮ ಒಂದು ಮಟ್ಟಕ್ಕೆ ಈ ಹಾಡುಗಳು ಇಷ್ಟು ಮಟ್ಟಕ್ಕೆ ಹಿಟ್ಟಾಗಿವೆ ಅಂದರೆ ಆ ಕಂಪನಿ ಕೊಟ್ಟಿರುವ ಸಪೋರ್ಟ್ ಕೂಡ ಕಾರಣ. ಅದಲ್ಲದೆ ನಾನು ಆಗಲೇ ಹೇಳಿದೆ, 14ನೇ ತಾರೀಕು ನಮ್ಮ ಸಿನಿಮಾ ಕನಿಷ್ಠ ಒಂದು ಕರ್ನಾಟಕದಲ್ಲಿ ಒಂದು 225 ಸ್ಕ್ರೀನ್ಗಳು, ಮೊದಲನೇ ದಿನ ಒಂದು 1000 ಶೋಗಳು ಮಿನಿಮಮ್ ನನ್ನ ಲೆಕ್ಕದಲ್ಲಿ. ಸೊ ಅದನ್ನು ನೀವು ಆ ಧೈರ್ಯ ನೀವು ಕೊಡಬೇಕು ಜನ. ಬಟ್ ಅದನ್ನಂತೂ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದೇ ತರ ಮುಂಬೈ, ಹೈದರಾಬಾದ್, ಚೆನ್ನೈ ಮತ್ತು ಕಾಸರಗೋಡ್ ಈ ತರದ ಊರುಗಳಲ್ಲಿ, ಅಂದ್ರೆ ಕರ್ನಾಟಕದ ಆಚೆ ಕೂಡ ಒಂದಷ್ಟು ಸ್ಕ್ರೀನ್ಗಳಲ್ಲಿ ಈ ಸಿನಿಮಾವನ್ನ ಬಿಡುಗಡೆ ಮಾಡಬೇಕು ಅನ್ನೋ ಪ್ಲಾನಿಂಗ್ ಇದೆ ಮತ್ತು ಅದು ಆಗತ್ತೆ ಅಂತ ಅನ್ಕೋತೀನಿ. ಅದೇ ತರ ಬಹುಶಃ ಒಂದು ವಾರದ ನಂತರ 14ನೇ ತಾರೀಕು ಇಂಡಿಯಾ ರಿಲೀಸ್ ಅಂತ ಅಂದ್ಕೊಂಡ್ರೆ, 21ನೇ ತಾರೀಕು ಅಮೆರಿಕಾ, UK, Middle East ಮತ್ತು ಆಸ್ಟ್ರೇಲಿಯಾ, ಸಿಂಗಾಪುರ್, ಈ ಥರ ಅಂದ್ರೆ ಕನ್ನಡದ ಜನ ಇರ್ಬೋದಾದ ಈ ಥರದ ಸಿನಿಮಾಗಳಿಗೆ ಒಂದು ಆಪಿಟೈಟ್, ಒಂದು ಆಸೆ ಈ ಥರದ ಸಿನಿಮಾವನ್ನ, ಕನ್ನಡದ ಸಿನಿಮಾವನ್ನ ನೋಡಬೇಕು ಅನ್ನೋ ಕನ್ನಡಿಗರು ಜಗತ್ತಿನಾದ್ಯಂತ ಇದ್ದಾರೆ. ಅವರಿಗೆಲ್ಲ ಒಂದು ಅವಕಾಶ ಆಗೋದಕ್ಕೆ ಆ ಪ್ಲಾನ್ ಕೂಡ ನಡೀತಾ ಇದೆ. ಹಂಗೆ kotee ಒಂದು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಅನ್ನ ಇನ್ನು ಕೇವಲ ಒಂದೇ ವಾರದಲ್ಲಿ ಮಾಡ್ತಾ ಇದೆ. ನೀವು ಈ ಸಿನಿಮಾವನ್ನ ಗಮನಿಸಬೇಕು ಮತ್ತು ನೀವು ಸಿನಿಮಾ ಮಂದಿರಕ್ಕೆ ಬಂದು ಈ ಸಿನಿಮಾವನ್ನ ನೋಡಿ ನಮಗೆ ನಮ್ಮ ಸಿನಿಮಾದ ನಮ್ಮ ಪ್ರಯತ್ನಕ್ಕೆ ನಿಮ್ಮ ರಿವ್ಯೂ ಅನ್ನ, ನಿಮ್ಮ ಮೆಚ್ಚುಗೆಯನ್ನ ಅಥವಾ ನಿಮ್ಮ ಕ್ರಿಟಿಕಲ್ ರಿವ್ಯೂ ಅನ್ನ ಏನೇ ಇರಲಿ ಅದು. ಯಾಕೆಂದ್ರೆ ಒಂದು ಸಿನಿಮಾ ಒಬ್ಬನ ಪರ್ಸ್ಪೆಕ್ಟಿವ್ ಅಲ್ಲಿ ನಡೆದಿರುತ್ತೆ, ಅದು ಜನರಿಗೆಲ್ಲ ಇಷ್ಟ ಆಗ್ಬೇಕು ಅಂತಿಲ್ಲ. ಅದನ್ನ ನಿಮ್ಗೆ ಮಾಡೋಕ್ಕಾದ್ರೆ I will be thankful. ನೀವು ಕೊಡುವ ಆ ಒಂದು ಮೆಚ್ಚುಗೆ ಅಥವಾ ಒಂದು ರಚನಾತ್ಮಕ ಟೀಕೆ ಅಥವಾ ಒಂದು ಸಪೋರ್ಟ್, ಈ ಇದರಲ್ಲಿ ಯಾವ್ದು ಬೇಕಾದ್ರೂ ಆಗಿರ್ಲಿ, ಅದು ಜಿಯೋ ಸ್ಟುಡಿಯೋಸ್ ಮಟ್ಟಿಗೆ, ನನ್ನ ಮಟ್ಟಿಗೆ ಹತ್ತಾರು ಸಿನಿಮಾಗಳನ್ನ ಮಾಡೋದಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನನಗೆ ನಿಲ್ಲತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಈ ಇಡೀ ಇದರಲ್ಲಿ ಇಷ್ಟೊತ್ತು ನೀವು ಇದನ್ನ ಇಲ್ಲಿ ನಮ್ಮ ಜೊತೆ ಮಾಡಿದ, ನಮ್ಮ ಜೊತೆ ಈ ಸಮಯವನ್ನ ಹಂಚ್ಕೊಂಡಿದ್ದಕ್ಕೆ. ಈಗ ನಾನು ಮೂರು ಜನರನ್ನ ಇಲ್ಲಿ ವೇದಿಕೆ ಕರೆಯಕ್ಕೆ ಇಷ್ಟಪಡ್ತೀನಿ. ಒಬ್ರು ಅಭಿ, ಪೃಥ್ವಿ ಮತ್ತು ತನುಜ. ಯಾಕೆಂದ್ರೆ ಎಷ್ಟೋ ಸಾರಿ ಏನಾಗುತ್ತೆ ಅಂದ್ರೆ ನಮ್ಮ ಫೋಕಸ್ಸು ನಾವು ಯೂಶ್ವಲಿ ಲೀಡ್ ಆಕ್ಟರು, ಹೀರೋಯಿನ್ನು ಈ ಥರ ಹೋಗ್ಬಿಡ್ತೀವಿ. ಆದರೆ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲೆ, ಪುಟ್ಟ ಪುಟ್ಟ ಪಾತ್ರಗಳು, ಆದರೆ ಪೃಥ್ವಿ ಒಬ್ಬ ಹೀರೋ ಆಗಿ ಆಕ್ಟ್ ಮಾಡಿದವರು, ಆದರೆ ಅವರು ಖುಷಿಯಿಂದ ಇಲ್ಲ ಬಂದು ಮಾಡ್ಕೊಡ್ತೀನಿ ಸರ್, ನನಗೆ ಈ ಪಾತ್ರ ಇಷ್ಟ ಆಯ್ತು ಅಂತ ಒಂದು ರೋಲ್ ಮಾಡಿದ್ದಾರೆ. ಸೊ ಅವರ ಪಾತ್ರದ ಎರಡು ಸೀನ್ಗಳನ್ನಂತೂ ನೀವು ತುಂಬಾ ಎಂಜಾಯ್ ಮಾಡ್ತೀರಾ, ಇಷ್ಟಪಡ್ತೀರಾ ಅನ್ನೋದು ಪಕ್ಕಾ ಗ್ಯಾರಂಟಿ ಇದೆ ನನಗೆ. ಅದೇ ತರ ತನುಜ ತಂಗಿ ರೋಲ್ ಮಾಡಿದ್ದಾರೆ koteeಗೆ, ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ, ಹೊಸ ಹುಡುಗಿ, ಸಿಕ್ಕಾಪಟ್ಟೆ ಲೈಫ್ ಇದೆ ಅದು. ಅಂಡ್ ಅಭಿ ನನ್ನ ಜೊತೆ ಈ ಹಿಂದೆನೂ ಕೆಲಸ ಮಾಡಿದ್ದಾರೆ ಅವರು ಟೆಲಿವಿಷನ್ ನಲ್ಲಿ. ಇಲ್ಲೂ ಕೂಡ ತುಂಬಾ ತೊಂದರೆ ಕೊಟ್ಟಿದ್ದೀನಿ ಅವರಿಗೆ ಡೇಟ್ಗಳ ವಿಷಯದಲ್ಲಿ. ಮೈಸೂರಲ್ಲಿ ಶೂಟ್ ಆಗೋದು, ಇಲ್ಲಿ ಬೆಂಗಳೂರಲ್ಲಿ ಸೀರಿಯಲ್ ಶೂಟ್ ನಡೆಯೋದು, ಸಿನಿಮಾ ಶೂಟ್ ನಡೆಯೋದು, ಇದರ ಮಧ್ಯೆ ಅವರನ್ನ ಅಲ್ಲಿ ಕರೆದು ಅವರನ್ನ ನಮ್ಮ ಟೀಮ್ನಲ್ಲಿ ಇಟ್ಕೊಂಡು ಅವರು ತುಂಬಾ ಅದ್ಭುತವಾಗಿ ಒಂದು ವಿಲನ್ಗೆ ಸೈಡ್ ಕಿಕ್ ರೋಲ್ ಅನ್ನ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಸೊ ಇವರ ಈ ಮೂರು ಜನರನ್ನ ನೀವು ಇವರ ಆಕ್ಟಿಂಗ್ ಅನ್ನು ನೀವು ಗಮನಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬರೀ ಕೆಟ್ಟ ನ್ಯೂಸ್ಗಳ ಮಧ್ಯೆ ಒಂದು ಒಳ್ಳೆ ನ್ಯೂಸ್ ಕೊಡೋ ಪ್ರಯತ್ನ ಮಾಡಿದ್ದೀವಿ.